ಎಲ್ಲ ರಾಜಕಾರಣಿಗಳಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ರಂತಹ ತಲೆ ಇತ್ತು ಅಂದ್ರ ನಮ್ಮ ದೇಶ ಎಲ್ಲೋ ಹೊಕ್ಕಿತ್ತು. 1916ರಲ್ಲಿ ಯೂನಿವರ್ಸಿಟಿ ಆಫ್ ಮೈಸೂರು ತರ್ತಾರ. ಇಂಡಸ್ಟ್ರಿಯಲೈಸೇಷನ್ ಭದ್ರಾವತಿಲಿ ಸ್ಟೀಲ್ ಅಂಡ್ ಐರನ್ ಇಂಡಸ್ಟ್ರಿ ಮಾಡ್ತಾರ. ಶಿವನ ಸಮುದ್ರ ಪ್ರಾಜೆಕ್ಟ್ ಮಾಡಿ ಬೆಂಗಳೂರಿಗೆ ಕರೆಂಟ್ ಕೊಡ್ತಾರ. ಕಂಪ್ಲೀಟ್ ಮೈಸೂರು ನೀವು ಒಳಗ್ ಹೋದ್ರಿ ಅಂದ್ರ ದೊಡ್ಡ ದೊಡ್ಡ ರೋಡ್ಗಳು ಸಿಗ್ತಾವ. ಯಾಕ? ನನ್ನ ಊರು ಚಂದಿರ್ಲಿ ಅಂತ ನಿರ್ಮಾಣ ಮಾಡಿದ ಮೈಸೂರು ಅದು. ರಾಜರಂತಹ ರಾಜರು ಮತ್ತೊಬ್ಬ ರಾಜರು ಸಿಗಾಕ ಸಾಧ್ಯನೇ ಇಲ್ಲ. ಇವತ್ತು ಬೆಂಗಳೂರವ್ರಿಗೆ ಕರೆಂಟ್ ಹೆಂಗ್ ಹೊಂಟದ? Shivana Samudra hydro electric project is the first project of Asia. Dam ಇಂದ ಕರೆಂಟ್ ಉತ್ಪತ್ತಿ ಮಾಡಬಹುದು ಅಂತ ಶೇಷಾದ್ರಿ ಅಯ್ಯರ್ ಅನ್ನುವ ದಿವಾನರು ರಾಜರಿಗೆ ಹೇಳಿದಾಗ ರಾಜರು ನೀವು ಮಾಡ್ರಿ ಅಂತಾರ. ಆಸ್ಥಾನದ ಬಂಗಾರನ್ನೆಲ್ಲ ಇನ್ನೊಬ್ಬರಿ ಮಾರಿ KRS dam ನಿರ್ಮಾಣ ಮಾಡಿ ಲಕ್ಷ ಲಕ್ಷ ರೈತರಿಗೆ ಅನ್ನ ಕೊಡಕತ್ತಾರಲ್ಲ, ಇದು ನಿಜವಾದ ರಾಜರ ತಾಕತ್ತಿದು.